ಹಾಯ್ ಹಲೋ ನಮಸ್ಕಾರ, welcome back to my YouTube channel Sapna vlogs. Hi friends, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬಂದು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಬಂದು ದಪಾಟಿ ಅಂತ, ಅದನ್ನು ಯಾವ ರೀತಿ ಮಾಡೋದು, ನಾನು ಯಾವ ರೀತಿ ಮಾಡ್ತೀನಂತ ಇವತ್ತು ನಿಮಗೆ ತೋರಿಸ್ತೀನಿ ಬರ್ರಿ.
ಇಲ್ಲಿ ನೋಡಿರಿ, ಫಸ್ಟ್ ಬಂದು ಬೆರಕೆ ಹಿಟ್ಟು ತೊಗೊಂಡಿದ್ದೀನಿ ದಪಾಟಿ ಮಾಡೋದಕ್ಕೆ. ಬೆರಕೆ ಹಿಟ್ಟು ಯಾವ ರೀತಿ ಬೀಸ್ಕೊಂಡು ಬರಬೇಕು ಅಂತಂದರೆ ಹಿಂದಿನ ವ್ಲಾಗಲ್ಲಿ ನಾನು ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಇನ್ನು ಯಾರು ನೋಡಿಲ್ಲ ಅಂತಂದರೆ ವಿಡಿಯೋನ ಹೋಗಿ ನೋಡ್ಬೋದು. ಅದಾದಮೇಲೆ ಬಿಳಿ ಎಳ್ಳನ್ನ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಅಜ್ವಾನ್ ಅಂತ ಕರೀತಾರೆ ನಮ್ಮ ಕಡೆ, ಓಂಕಾಳು ಅಂತಾರಲ್ವ, ಅದನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು. ಅದಾದಮೇಲೆ ದೊಡ್ಡ ಸೈಜ್ ಈರುಳ್ಳಿ, ಅದನ್ನು ಕಟ್ ಮಾಡು ಮಿಕ್ಸಿನಲ್ಲಿ ರುಬ್ಕೊಳ್ಳಿ. ಅದು ಅದು ಹಾಗೆ ಹಸಿರು ಮೆಣಸಿನ್ಕಾಯಿ ಗೊತ್ತಲ್ಲ, ಅದನ್ನು ಕೂಡ ರುಬ್ಕೊಳ್ಳಿ, ಎರಡು ಒಟ್ಟಿಗೆ ಸೇರಿಸಿ.
ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಮಿಕ್ಸಿ ಮಾಡಿ ಆಯಿತು. ಅದಾದಮೇಲೆ ಹಿಟ್ಟಲ್ಲಿ ಈ ಜೀರಿಗೆ ಮತ್ತು ಅಜ್ವನ ಕುಟ್ಟಿ ಪುಡಿ ಮಾಡಿ ಹಾಕ್ತಿದ್ದೀನಿ. ಇವಾಗ ಕರಿಬೇವಲ್ವ, ಅದನ್ನು ಹಸಿಮೆಣ್ಸಿನ್ಕಾಯ್ದಲ್ಲಿ ಹಾಕಿ ರುಬ್ಕೊಳ್ತೀನಿ.
ನೋಡಿರಿ, ಇದೂ ಹಾಕ್ಲತ್ತೀನಿ ಇವಾಗ.
ಅರಿಶಿಣ ಇದರಲ್ಲಿ ಮತ್ತು ಖಾರ ಒಂದು ಸ್ವಲ್ಪ, ಅದಾದಮೇಲೆ ಏನಂತೀರ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಎಣ್ಣೆ ಕಾಸಿ ಹಾಕೋಬಹುದು ಇದರಲ್ಲಿ, ಅಂದರೆ ಫುಲ್ ಕುರುಮ್ ಕುರುಮ್ ಅಂತ ಬರುತ್ತೆ. ಸ್ವಲ್ಪ ಹಾಕಿ ಹಿಟ್ಟಲ್ಲೇ ಹಾಕಿಬಿಟ್ಟು ಆ ಬಿಸಿ ನೀರು ಹಾಕಿಬಿಟ್ಟು ಕಲಸ್ಕೋಬೋದು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾನು ಎಣ್ಣೆ ಹಾಕಿದ್ನಲ್ಲ, ಅದನ್ನು ಚೆನ್ನಾಗಿ ಕಲಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಬಿಸಿ ನೀರು ಕಾಯಿಸ್ದಕ್ಕೆ ಇಟ್ಟಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು.
ನೋಡಿರಿ, ಈ ಹದಕ್ಕೆ ಕಲಿಸ್ಕೋಬೇಕು ಚಂದ. ಇವಾಗ ರೊಟ್ಟಿ ಬಡಿಬೇಕ್ರಿ. ನೋಡಿರಿ, ಈ ಹದಕ್ಕೆ ಕಲಸ್ಕೊಂಡು ಸಣ್ಣ ರೊಟ್ಟಿ ಮಾಡೋ ಹಂಗೆ ಈ ಥರ ಉಂಡೆ ಕ ತಗೊಂಡು ಚಂದ ಕಲಸಿ. ಅದಾದಮೇಲೆ ಇಲ್ಲಿ ಎಳ್ಳು ಹುರಿದು ಇಕ್ಕಿದೇವಲ್ಲ ರೀ, ಇದ್ರೊಳಗೆ ಹಿಂಗೆ ಎದ್ಕೋರಿ.
ಹಿಂಗೆ ಎತ್ಕೊಂಡು ಇದು ಇದೇ ಹಿಟ್ಟನ್ನ ಪುಡಿ ಮಾಡಿದ ಇದೇ ಹಿಟ್ಟಿರ್ತದಲ್ಲ, ಇದನ್ನು ಕೆಳಗೆ ಹಾಕ್ಕೊಂಡು ಇದನ್ನು ಹಿಂಗೆ ಚೆಂದಾಗಿ ಬಡೀರಿ.
ಇಲ್ಲಿ ನೋಡ್ರಿ, ಈ ಸೈಜಿನ ರೊಟ್ಟಿನ ಬಡ್ಕೋಬೇಕು. ಬಡ್ಕೊಂಡು ಆದ್ಮೇಲೆ ಇಲ್ಲಿ ಹಂಚು ತವಾ ಕೈಲಕ್ಕೆ ಇಟ್ಟಿದ್ನಲ್ಲ, ಇದ್ರ ಮೇಲೆ ಹಾಕ್ಕೊಂಡು ನೀರು ಹಚ್ಕೊ.
ಇಲ್ಲಿ ನೀರು ಹಚ್ಬೇಕ್ರಿ. ರೊಟ್ಟಿಗೆ ಹೆಂಗೆ ನೀರು ಹಚ್ತೇವಲ್ಲ, ನೀರನ್ನೂ ಹಚ್ಚಬೇಕು ಮತ್ತು ಎಣ್ಣೆನೂ ಹಚ್ಚಬೇಕು. ನೋಡ್ರಿ, ಇದು ಇವಾಗ ಎಣ್ಣೆ ಹಚ್ಲತ್ತೀನಿ. ನನ್ನ ಕೈಲಿಂದ ಹಚ್ಚೆ ರೂಢಿ, ನೀವು ಅದು ಇದನ್ನು ತೊಗೊಂಡಾದ್ರೂ ಹಚ್ಕೋಬೋದು. ಫುಲ್ಲೆಲ್ಲ ಹಚ್ಚಿದಾಯಿತು. ಈ ಕಡೆನೂ ಹಚ್ಕೋರಿ ಎಣ್ಣೆ, ಎರಡೂ ಸೈಡ್ ಹಚ್ಕೋಬೇಕು ಎಣ್ಣೆ. ನೋಡಿರಿ ದಪಾಟಿ ಎಷ್ಟು ಚೆಂದಾಗ್ಯಾವಂತ, ಕಲರ್ನು ಅಷ್ಟೇ ಎಷ್ಟು ಚೆಂದಾಗ್ಯದ. ಟೇಸ್ಟ್ ಅಂತೂ ನೀವು ಬಾಯಲ್ಲಿಟ್ಟರೆ ಇಷ್ಟು ಟೇಸ್ಟ್ ಭಾರಿ, ಅಷ್ಟು ಟೇಸ್ಟಿ ಇರ್ತದೆ. ಮಕ್ಳಿಗೂ ಅಷ್ಟೇ ನೀವು ಟಿಫಿನ್ ಬಾಕ್ಸಿಗೆ ಹಾಕ್ಕೊಡ್ಬೋದು, ಆಮೇಲೆ ಬೆಳಗಿನ ಬ್ರೇಕ್ಫಾಸ್ಟ್ ಭೀ ತಿನ್ಬೋದು, ಊಟ ಯಾವುದಕ್ಕೂ ನೀನು ನೀವು ಈ ಒಂದು ಡಪ್ ದಪಾಟಿನ ಯೂಸ್ ಮಾಡ್ಕೋಬೋದು. ನಾನು ಇದ್ರ ಜೊತೆ ಬಂದು ಗಟ್ಟಿಯಾದ ಮೊಸರು, ಇದರಲ್ಲಿ ಉಳ್ಳಾಗಡ್ಡಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸಖತ್ತಾಗಿರ್ತದೆ ತಿನ್ಲಕ್ಕಂತ. ಬಾಯಿ ನಡು ನಡು ಬಾಯಲ್ಲಿ ಸಿಗ್ತದಲ್ಲ, ಅದ್ರ ಕಡೆಯಿಂದ ನಾನು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನೀವು ಆ ಮೇಲ್ಗಡೆ ಒಂದು ಸ್ವಲ್ಪ ಖಾರ ಉದುರ್ಸ್ಕೋಬೋದು ಟೇಸ್ಟಿಗೆ ಅಂತ, ಖಾರ ಖಾರ ಇರಲಿ ಅಂತ. ನೋಡಿರಿ ಸಖತ್ತಾಗಿರುತ್ತೆ ಟೇಸ್ಟು. ನೀವು ನಿಮ್ಮ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳ್ರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.